ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಡೈಲಿ ಬ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಶಾಪ್ಗೆ ಹೋಗೋಕ್ಕೆ ಅಂತ ಹೇಳಿ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಹಾಗೆ ತಿಂಡಿ ಕೂಡ ರೆಡಿ ಮಾಡಿಟ್ಟಿದ್ದೀನಿ, ಚಪಾತಿ ಮತ್ತು ಚಟ್ನಿ ಕೂಡ ಮಾಡಿದ್ದೀನಿ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ತಿನ್ನಬೇಕು. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರಾ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೇನು ಅಮೌಂಟ್ ಕಟ್ಟಾಗಲ್ಲ, ನಮಗೆ ಎಂಕರೇಜ್ಮೆಂಟ್ ಸಿಗುತ್ತೆ ಅಷ್ಟೇ. ಸೊ ಓಕೆ, ನನ್ನ ಚಾನಲ್ನ ನೋಡೋರಿದ್ದರೆ ಇನ್ನೂ ಚೆನ್ನಾಗಿ ಬ್ಲಾಗ್ಗಳೆಲ್ಲ ಮಾಡ್ತಾ ಇರಬೇಕು, ಸ್ಪೆಷಲ್ ಡೇಸಲ್ಲೆಲ್ಲ ಕ್ಯಾಪ್ಚರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇವಾಗ ಈ ಥರ ಕಂಪ್ಲೀಟಾಗಿ ರೆಡಿಯಾಗಿದ್ದೀನಿ. ಸೊ ಇವಾಗ ತಿಂಡಿ ತಿಂದ್ಬಿಟ್ಟು ಹೊರಡಬೇಕು ಶಾಪ್ಗೆ. ನಮ್ಮನೆಯಿಂದ ಶಾಪ್ಗೆ ಹೋಗ್ಬೇಕಾದ್ರೆ ಎಷ್ಟೊಂದು ದೇವ್ರುಗಳಿದೆ. ಸೊ ಎಲ್ಲ ದೇವ್ರುಗಳು, ಗಣೇಶ ಆಗಿರ್ಬೋದು, ಬಂಡಿಕಾಳಮ್ಮ ಚಿಕ್ಕದಿದೆ. ಸೊ ಹಾಗೆಯೇ ಶಿವ ಆಗಿರ್ಬೋದು, ಸಾಯಿಬಾಬಾ ಮತ್ತು ಶನಿ ಮಹಾತ್ಮ ಎಲ್ಲ ದೇವ್ರುಗಳು ಕೂಡ ಇದೆ, ಮಹದೇಶ್ವರ ಕೂಡ ಇದೆ. ಸೊ ಒಂದೊಂದು ದಿನ ಒಂದೊಂದು ದೇವ್ರಿಗೆ ಹೋಗ್ಬಿಟ್ಟು ಮಂಗಳಾರತಿನ ತೊಗೊಂಡು ಅಂಗಡಿಗೆ ಹೋಗೋದು. ಸೊ ಹಾಗಾಗಿ ಇವತ್ತು ಕೂಡ ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಂಗಡಿಗೆ ಬಂದೆ. ಸೊ ಇವಾಗ ಫಸ್ಟ್ ಕಸ್ಟಮರ್ ಏನೇ ನಮಗೆ ಬಂದಿದ್ದು ಮಾರ್ನಿಂಗ್ ಏನೇ. ಸೊ ಪೊಲೀಸ್ ಬಂದಿದ್ದರು. ನೋಡಿದ ತಕ್ಷಣ ಒಂದು ಸ್ವಲ್ಪ ಶಾಕ್ ಆಯಿತು. ಏಕೆ ಅಂತ ಅಂದರೆ ಏನಾದರೂ ಇಶ್ಯೂ ಆಗಿದ್ದರೆ ಮಾತ್ರನೇ ಅವರು ಬರೋದು. CC camera ಫುಟೇಜ್ನ ಸರೌಂಡಿಂಗ್ಸಲ್ಲಿ ಸೊ ಕವರ್ ಆಗಿದೆಯಾ ಅಂತ ಹೇಳಿ ಕೇಳೋಕ್ಕೆ ಬರ್ತಾರೆ. ಸೊ ಆಲ್ಮೋಸ್ಟ್ ಜೆಂಟ್ಸ್ ಬರೋದನ್ನ ನಾನು ನೋಡಿದ್ದೆ, ಬಟ್ ಲೇಡೀಸ್ ಬಂದಿರಲಿಲ್ಲ. ಸೊ ಹಾಗಾಗಿ ಮೇಡಮ್ ಏನು ಪ್ರಾಬ್ಲಮ್ ಏನಾದರೂ ಇದೆಯಾ, ಏನು ಬೇಕು ಹೇಳಿ ಅಂತ ಅಂದಿದ್ದಕ್ಕೆ ಅವರು ಇಲ್ಲ, ನನ್ನ ಐಟಮ್ ತೊಗೊಳಕ್ಕೆ ಬಂದಿದ್ದೀನಿ ಪರ್ಚೇಸ್ ಮಾಡೋಕ್ಕೆ ಅಂತ ಅಂದರು. ಸೊ ನಾನು ಬಂದಾಗ ಯಾವಾಗಲೂ ಕೂಡ ಪೊಲೀಸು ಬಂದಿರೋದು ನಾನು ನೋಡಿರಲಿಲ್ಲ. ನಮ್ಮ ಹಸ್ಬೆಂಡ್ ಇರುವಾಗೆಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ರಂತೆ. ಸೊ ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ರು. ಹಾಗೆ ನಾನು ಒಂದು ಕೇಳಲ್ಲ ಅಂತ ಅಂದ್ಬಿಟ್ಟು ಸೌಜನ್ಯ ಪ್ರಕರಣ ಬಗ್ಗೆ ಕೂಡ ಕೇಳಿದೆ. ಸೊ ಅದನ್ನು ಕೂಡ ನಾನು ರೆಕಾರ್ಡಿಂಗ್ ಎರರ್ ಏನಿದೆ ಅದನ್ನು ಹಾಕ್ತಾಯಿಲ್ಲ. ಸೊ ಅದೆಲ್ಲ ಬೇಡ ಅಂತ ಹೇಳಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವರಂತ ಅಂದರು, ಕೇಳೋದಕ್ಕೆ ಏನು ಅನಿಸುತ್ತೆ ನಿಮಗೆ ಸೌಜನ್ಯ ಇದು ಕೇಸ್ ಬಗ್ಗೆ ಅಂತ ಅಂದೋದಕ್ಕೆ, ತಪ್ಪಿದೆ, ಬಟ್ ಈ ಥರ ಪಬ್ಲಿಕಲ್ಲಿ ನಾವು ಮಾತಾಡಬಾರ್ದು ಅದ್ರ ಬಗ್ಗೆ ಅಂತ ಅಂದ್ಬಿಟ್ಟು ಜಸ್ಟ್ ಅಷ್ಟೇ ಹೇಳಿದ್ದವರು, ಇನ್ನೇನು ಮಾತಾಡಲಿಲ್ಲ. ಸೊ ತಪ್ಪಿದೆ ಅಂತ ಹೇಳಿದ್ರು. ಓಕೆ ಅಂತ ಅಂದ್ಬಿಟ್ಟು ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ ಕಾನ್ವರ್ಸೇಷನ್ನು. ಸೊ ಹಾಗೆ ಕಸ್ಟಮರ್ ಕೂಡ ಬೇರೆಯವರು ಬರೋಕ್ಕೆ ಸ್ಟಾರ್ಟ್ ಆದರು.
ಅದೇ ತಲೆ ಮಧ್ಯ ಮಧ್ಯ
ಹೊಸ ಐಟಮ್ ಬಂದಿದೆ, ಅದನ್ನು ಹಾಕ್ತಾ ಇದ್ದೀನಿ. ಇದು ನೋಡಿ, ಇದು ಎಷ್ಟು ಚೆನ್ನಾಗಿ ಚೆನ್ನಾಗಿದೆ.
Here we go, here we go again. Trying hard, but you wanna be my friend. Ain't no place to hide, ain't no one to run to. Here we go, here we go again. Call my bluff, I'ma be here till the end. I'm the
ಇವಾಗ ಬಂದಿದ್ದಂಥ ಎಲ್ಲ ಐಟಮ್ನು ಕೂಡ ಸೆಟ್ ಮಾಡಾಯಿತು. ಕೆಲವೊಂದ್ಸಲಿ ನಾವು ಡೈರೆಕ್ಟ್ ಹೋಗಿ ನಮ್ಮ ಅಂಗಡಿ ಐಟಮ್ಸ್ ಎಲ್ಲ ಕೂಡ ಪರ್ಚೇಸ್ ಮಾಡ್ತೀವಿ, ಎಮರ್ಜೆನ್ಸಿ ಇರೋದು. ಸೊ ಇನ್ನೊಂದು ಕೆಲವೊಂದನ್ನು ಹೈದರಾಬಾದ್ ಆಗಿರ್ಬೋದು ಅಥವಾ ಚೆನ್ನೈ, ಬಾಂಬೆಲೆಲ್ಲ ಕೂಡ ಕೊರಿಯರ್ ಮಾಡಿಸ್ಕೊತೀವಿ. ಸೊ ಅಲ್ಲಿಂದನೂ ಕೂಡ ನಮ್ಮ ಅಂಗಡಿಗೆ ಐಟಮ್ಸ್ ಎಲ್ಲ ಬರ್ತಾ ಇರುತ್ತೆ. ಹಾಗೆ ಕಸ್ಟಮರ್ಗೆಲ್ಲ ತೋರಿಸ್ಬೇಕಾದ್ರೆ ನಾವು ಐಟಮ್ನ ಅಲ್ಲಿ ಇಲ್ಲಿ ಇಟ್ಬಿಟ್ಟಿರ್ತೀವಲ್ಲ, ಸೊ ಹಾಗಾಗಿ ಅದನ್ನೆಲ್ಲ ಸೆಟ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ 10 ಓ ಕ್ಲಾಕ್ ಆಗಿದೆ. ಸೊ I hope ಈ ಬ್ಲಾಗ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗಿರುತ್ತೆ, ಡೈಲಿ ಬ್ಲಾಗ್ ಅಂತ ಅನ್ಕೋತೀನಿ. ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.